ಜೀವನದ ಸೌಂದರ್ಯ ದೊಡ್ಡದಾಗಿರಬೇಕೆಂದಿಲ್ಲ, ಸರಳವಾಗಿರೋದರಲ್ಲಿದೆ ಅದರ ಮೌಲ್ಯ. ಇಂದಿನ ವಿಡಿಯೋದಲ್ಲಿ ನಾವು ಕೇಳೋಣ Sudha Murthy ಅವರ ಸರಳ ಜೀವನದ ಪಾಠಗಳು. ಯಶಸ್ಸು ಅಂದರೆ ದೊಡ್ಡದಾಗಿ ಕಾಣೋದಲ್ಲ, ಸರಳವಾಗಿ ಬದುಕೋದ್ರಲ್ಲಿದೆ. Sudha Murthy ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾದ ಹೆಸರು. ದೊಡ್ಡ ಉದ್ಯಮಿಯ ಪತ್ನಿಯಾಗಿದ್ದರೂ ಅವರ ಜೀವನ ಅಷ್ಟೇ ಸರಳ. ಅವರು ಹೇಳುತ್ತಾರೆ, ಹಣದಿಂದ ಮನೆಯನ್ನು ಕಟ್ಟಬಹುದು, ಆದರೆ ಮನೆತನವನ್ನು ಕಟ್ಟೋಕ್ಕೆ ಹೃದಯ ಬೇಕು. ಅವರ ಮಾತುಗಳಿಂದ ನಾವು ಕಲಿಯಬೇಕಾದ ಪಾಠ: ಒಳ್ಳೆಯತನ ಮತ್ತು ವಿನಯವೇ ನಿಜವಾದ ಅಲಂಕಾರ. ಸರಳ ಜೀವನ, ಉನ್ನತ ಆಲೋಚನೆ, ಅದೇ Sudha Murthy ಅವರ ಸತ್ಯವಾದ ಯಶಸ್ಸು. ಧನ್ಯವಾದಗಳು ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮೋಟಿವೇಶ್ನಲ್ ಸ್ಟೋರಿಗಾಗಿ ನನ್ನ ಚಾನೆಲಿಗೆ Subscribe ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.